ಲವ್ ಧೋಕಾ ಅಥಣಿಯಲ್ಲಿ ಮಾಜಿ ಪತಿಯಿಂದ ಡಬಲ್ ಮರ್ಡರ್. ಮದುವೆಗೆ ಕೈಕೊಟ್ಟ ಹೆಂಡತಿ ಹಾಗೂ ಪ್ರಿಯತಮನನ್ನ ಮಾಜಿ ಪತಿ ಕೊಚ್ಚಿ ಕೊಲೆ ಮಾಡಿದ ದಾರುಣ ಘಟನೆ ಸಂಭವಿಸಿದೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕೋಕಟನೂರ ಗ್ರಾಮದ ಹೊರವಲಯದಲ್ಲಿ ಡಬಲ್ ಮರ್ಡರ್ಗೆ ಗ್ರಾಮವೇ ಬೆಚ್ಚಿಬಿದ್ದಿದೆ. ಯಾಸೀನ್ ಬಾಗೋಡಿ, ಹೀನಾ ಕೌಸರ್ ಸುಧಾರಣೆ ಕೊಲೆಯಾದ ನವ ಜೋಡಿಗಳು. ಈ ಕೊಲೆಯನ್ನ ತಪ್ಪಿಸಲು ಅಮೀನಾಬಾಯಿ ಬಾಗೋಡ ಹಾಗೂ ಮುಸ್ತಫಾ ಮುಲ್ಲಾ ಮಧ್ಯ ಪ್ರವೇಶಿಸಿದಾಗ ಅವರು ಮೇಲೂ ಆರೋಪಿ ತೌಫೀಕ್ ಕ್ಯಾಡಿ ಮಾರಣಾಂತಿಕ ಹಲ್ಲೆ ಮಾಡಿದ್ದು, ಅವರನ್ನ ಮಹಾರಾಷ್ಟ್ರ ಮೀರಜ್ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. 4 ತಿಂಗಳ ಹಿಂದೆ ಹೀನಾ ಕೌಸರ್ ಹಾಗೂ ತೌಫೀಕ್ ನಡುವೆ ಮದುವೆ ನಡೆದಿತ್ತು. ಮದುವೆಯಾಗಿ ಒಂದೇ ತಿಂಗಳಿಗೆ ಕೊಲೆಯಾದ ಯಾಸಿನ್ ಜೊತೆ ಪ್ರೀತಿಸಿ ಹೀನಾ ಕೌಸರ್ ಓಡಿ ಹೋಗಿದ್ಲು. 1.5 ತಿಂಗಳ ಬಳಿಕ ಸಮಾಜದ ಸಮ್ಮುಖದಲ್ಲಿ ರಾಜಿ ಪಂಚಾಯಿತಿ ಮಾಡಿದ ಗ್ರಾಮಸ್ಥರು ಮಾಜಿ ಪತಿ ತೌಫೀಕ್ ಜೊತೆ ವಿವಾಹ ಮುರಿದು ಯಾಸಿನ್ ಜೊತೆ ಮದುವೆ ಮಾಡಿಸಿದ್ರು. ಎಷ್ಟು ದಿನ ಸುಮ್ಮನಿದ್ದ ಆರೋಪಿ ತೌಫೀಕ್ ನಿನ್ನೆ ಸಂಜೆ ಕುಪ್ಪದಲ್ಲಿ ಯಾಸಿನ್ ಮತ್ತು ಹೀನಾ ಕೌಸರ್ ಮನೆಗೆ ತೆರಳಿ ಕೊಚ್ಚಿ ಕೊಲೆ ಮಾಡಿ ಪರಾರಿಯಾಗಿದ್ದಾನೆ. ಸ್ಥಳಕ್ಕೆ ಐಗಳಿ ಪೊಲೀಸ್ ಠಾಣೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ.
ಏನು ಮದುವೆ ವಿಷಯ ಇರ್ತದೆ. ಮದುವೆ ಮೊದಲು ಇವ್ರು ಮದುವೆ ಆಗಿರ್ತಾನೆ ಆರೋಪಿ, ಆಮೇಲೆ ಅವರು ಇನ್ನೊಬ್ಬರು ಮದುವೆ ಆಗಿರ್ತಾಳೆ. ಡಿಸೀಸ್ಡ್ ಏನು ಈಗ ಒಬ್ಬರು ಕೊಲೆ ಆಗಿದ್ದಾರೆ ಅವ್ರಿಗೆ. ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಒಂದು ವೈಮನಸ್ಸಿನಿಂದ ಒಂದು ಕೊಲೆ ಪ್ರಕರಣ ದಾಖಲಾಗಿದೆ. ಈ ಬಗ್ಗೆ ಐಗಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಳ್ಳಲಾಗ್ತಾ ಇದೆ. ಆರೋಪಿಯನ್ನು ಕೂಡ ವಶಕ್ಕೆ ಪಡೆದಿದ್ದೀವಿ. ಮುಂದಿನ ವಿಚಾರಣೆ ನಡೀತಾ ಇದೆ.
ಏನಾಗಿತ್ತು ನಿನ್ನೆ ಘಟನೆ ಏನು?
ಸರ್, ನಿನ್ನೆ ಸಾಯಂಕಾಲ ಫಸ್ಟ್ ಟೋಪಿಕ್ ಕ್ಯಾಡಿ ಅಂತ ನಮ್ಮ ಮನೆ ಪಕ್ಕದಲ್ಲಿ ಸರ್. ಮನೆ ಮುಂದ್ಗಡೆ ಇರೋದು ಟೋಪಿಕ್ ಕ್ಯಾಡಿ ಸರ್, ಮನೆ ಹಿಂದ್ಗಡೆ ಇರೋದು ಯಾಶೀನ್ ಆದಮ್ ಬಾಗೋಡಿ ಸರ್.
ಹಾಂ. ಹ್ಞೂ ಹ್ಞೂ
ಇವರಿಬ್ಬರು ಫುಲ್ ಕ್ಲೋಸ್ ಫ್ರೆಂಡ್ಸ್ ಸರ್. ಇವರಿಬ್ಬರು ಒಂದು 3-4 ಇಯರ್ಸ್ ಅಂದ್ರೆ ಫುಲ್ ಕ್ಲೋಸ್ನೆಸ್ ಫ್ರೆಂಡ್ಸ್ ಸರ್ ಇವರು.
ಹ್ಞೂ ಹ್ಞೂ ಹಾಂ.
ನಂತರ ಏನಾಗಿದೆ ಸರ್ ಅಂದರೆ, ಟೋಫಿಕ್ ಕ್ಯಾಡಿ, ಯಾಸಿನ್ ಕ್ಯಾಡಿ ಫ್ರೆಂಡ್ ಟೋಫಿಕ್ ಕ್ಯಾಡಿ ಮೊದಲು ಅವನು ಲವ್ ಮಾಡಿ ಮ್ಯಾರೇಜ್ ಆಗಿದ್ದಾನೆ ಸರ್.
ಹ್ಞೂ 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 ಹ್ಞೂ
ಫಸ್ಟಿಗೆ ಅವ್ನು ಮ್ಯಾರೇಜ್ ಆಗ್ಯಾನ ಸರ್. ಮ್ಯಾರೇಜ್ ಆಗಿ ಒಂದು 6-7 ಮಂತ್ಸ್ ಇದ್ದಾರೆ ಸರ್ ಅವರು.
ಹಾಂ ಹಾಂ
ಆ ಟೈಮಲ್ಲಿ ಟೋಫಿಕ್ ಕ್ಯಾಡಿ ಫ್ರೆಂಡ್ ಯಾಸಿನ್ ಬಾಗೋಡಿ ಸರ್ ಇವನು ಆ ಮೊದಲನೇ ಮದುವೆ ಆದ ಗೆಳೆಯನ ಹೆಂಡತಿನ ಇವನು ಲವ್ ಮಾಡಿ ಓಡಿಸ್ಕೊಂಡು ಹೋಗ್ಯಾನ ಸರ್.
ಹಾಂ ಹ್ಞೂ ಹ್ಞೂ
ಇವನು ಓಡಿಸ್ಕೊಂಡು ಹೋಗಿ ಮತ್ತು ರಿಟರ್ನ್ ಒಂದು ತಿಂಗಳಲ್ಲಿ ಎಲ್ಲ ಬಂದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಅಬ್ಸತ್ತಾಗಿ ಅವರವರು ಮುಸ್ಲಿಮ್, ಇಬ್ಬರು ಮುಸ್ಲಿಮ್ ಸರ್ ಅವರು.
ಹಾಂ ಹ್ಞೂ ಹ್ಞೂ
ಕೊಲೆ ಮಾಡಿದವನು ಮುಸ್ಲಿಮು, ಆದವರು ಮುಸ್ಲಿಮ್ ಸರ್ ಅವರು. ಅವರು ಬಂದ ನಂತರ ಓಡಿ ಹೋಗಿ ಕರ್ಕೊಂಬಂದಿರು ಸರ್. ಎಲ್ಲ ಅಬ್ಸತ್ತಾಗಿದ್ದಾರೆ.
ಹಾಂ
ಅಬ್ಸತ್ತಾಗಿ ಇವನು ಬಂದು ಇಲ್ಲೇ ಮತ್ತೆ ಓಡಾಡ್ಕೊತ ಇದ್ದಾನೆ ಸರ್ ಇವರು.
ಹ್ಞೂ
ಅವ ಏನು ಮಾಡ್ಯಾನ, ಅವಂಗೆ ಮಾನಸಿಕ ಆಗಿದೆ ಸರ್ ಟೋಫಿ ಕ್ಯಾಡಿಗೆ.
ಹ್ಞೂ ಹ್ಞೂ
ಆ ನಂತರ ನಿನ್ನೆ ಏನು ಮಾಡ್ಯಾನ ಸರ್, ಸಾಯಂಕಾಲ 6 ಗಂಟೆಗೆ ಅವ್ರ ಮನೆಗೆ ಹೋಗಿ ಅವ್ರನ್ನ ಹಲ್ಲೆ ಮಾಡಿದ್ದಾನೆ ಸರ್.
ಹ್ಞೂ ಹ್ಞೂ ಅಂದರೆ ಏನಪ್ಪ ಡ್ರಿಂಕ್ಸ್ ಅದು ಏನು ಮಾಡ್ತಿದ್ದ ಸರ್ ಅವ?
ಡ್ರಿಂಕ್ಸ್ ಯಾರು ಇಬ್ಬರು ಮಾಡಲ್ಲ ಸರ್, ಇಬ್ಬರು ಫ್ರೆಂಡ್ಸೇ ಸರ್.
ಹಾಂ.
ಬಟ್ ಇದೊಂದು ಆಗಿದ ವಿಷಯ ಇದು ಹುಡುಗಿ ಸಲುವಾಗಿ ಸರ್.
ಹ್ಞೂ ಹ್ಞೂ ಹಾಂ ಹಾಂ. ಅದೇನಪ್ಪ ಆತ ಏನು ಎದರಲ್ಲಿ ಹೊಡೆದಿದ್ದಾನೆ ಸರ್ ಏನು?
ಸರ್, ಅದೊಂದು ಲಾಂಗ್ ತಂದಿದ್ದು ಸರ್. ಇವಾಗ ಮಚ್ಚ ಅಂತಾರಲ್ಲ ಈಗ ಅದು ಉದ್ದೊಂದು ಒಂದು 3 ಫುಟ್ ಲಾಂಗ್ ಇತ್ತು ಸರ್.
ಹಾಂ. ಹ್ಞೂ ಹ್ಞೂ ಹಾಂ.
ಆ ಲಾಂಗ್ ತೊಗೊಂಬಂದು ಇದು ಮಾಡಿದೆ ಸರ್.
ಎಲ್ಲೆಲ್ಲಿ ಹೊಡೆದಿದ್ದಾನೆ ಸರ್? ಕುತ್ತಿಗೆ?
ಕುತ್ತಿಗೆಗೆ, ತಲೆಗೆ ಹೊಡೆದಿದ್ದಾನೆ